ಇಲ್ಲಿ ನೋಡಿ, ಮಾರ್ಚ್ 13ನೇ ತಾರೀಕಿಗೆ ನಮ್ಗೆ ಎಕ್ಸಾಮ್ ಇದೆ. ಸೊ ಇಲ್ಲಿ ಎರಡು ಪ್ರಶ್ನೆ ಕೊಡ್ತಾ ಇದ್ದಾನೆ, ಎರಡು ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದಾನೆ. ಈ ವಿಡಿಯೋದಲ್ಲಿ ನಾನು ಎರಡೂ ಆನ್ಸರ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ಎರಡರಲ್ಲಿ ಒಂದು ಫಿಕ್ಸ್ ಬರುತ್ತೆ, ಲಿಟ್ರಲಿ ಬರೆದಿಟ್ಕೊಳ್ಳಿ. ಎರಡು ಪ್ರಶ್ನೆಯಲ್ಲಿ ಒಂದು ಬರಲೇಬೇಕು, ಕಲ್ತು ಬಿಡೋಣ. ಸೊ ವಿಡಿಯೋನ ಕೊನೆ ತನಕ ನೋಡಿ, ತುಂಬಾ ಯೂಸ್ಫುಲ್ ಇದೆ ಕಂಟೆಂಟ್. ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ ಅನ್ನ ಟೆಲಿಗ್ರಾಮ್ ಚಾನಲ್ ಹೋಗಿ ಜಾಯ್ನ್ ಆಗಿ, PDF ಅನ್ನ ಕೊಟ್ಟಿದ್ದೀನಿ, ಅಲ್ಲಿ ಎಲ್ಲ ನೋಡ್ತಾ ಹೋಗಿ, ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಚಾಲ್ತಿ ಖಾತೆ ಭಾಗಗಳ ಪಟವನ್ನು ಬರೆಯಿರಿ. ಚಾಲ್ತಿ ಖಾತೆ ಪಟ ಅಥವಾ ಬಂಡವಾಳ ಖಾತೆ ಪಟ ಎರಡರಲ್ಲಿ ಒಂದು ಬರಲೇಬೇಕು. ಯಾವ ರೀತಿ ಬರೀಬೇಕು ನೋಡ್ತಾ ಹೋಗೋಣ. ಚಾಲ್ತಿ ಖಾತೆ ಭಾಗಗಳ ಪಟ ಅಂತ ಒಂದು ಟೈಟಲ್ ಕೊಡಿ. ಚಾಲ್ತಿ ಖಾತೆ ಅಂತ ಒಂದು ಕಾಲಮ್ ಹಾಕಿ ಬರೀರಿ. ಚಾಲ್ತಿ ಖಾತೆಯಲ್ಲಿ ಎರಡು ಬರುತ್ತೆ, ಒಂದು ಸರಕುಗಳ ವ್ಯಾಪಾರ, ಇನ್ನೊಂದು ವರ್ಗಾವಣೆ ಪಾವತಿ. ಚಾಲ್ತಿ ಖಾತೆಯಲ್ಲಿ ಎರಡು ವಿಧ ಬರುತ್ತೆ, ಒಂದು ಸರಕುಗಳ ವ್ಯಾಪಾರ, ಒಂದು ವರ್ಗಾವಣೆ ಪಾವತಿ. ಇನ್ನೊಂದು ಬರುತ್ತೆ ಸರಕುಗಳ, ಇಲ್ಲಿ ಸರಕುಗಳ ವ್ಯಾಪಾರ, ಸೇವೆಗಳ ವ್ಯಾಪಾರ, ವರ್ಗಾವಣೆ ಪಾವತಿ, ಮೂರು ಬರುತ್ತೆ, ಮೂರು ಪಾಯಿಂಟ್ ಬರುತ್ತೆ. ಇಲ್ಲಿ ಸಿಂಪಲ್ ಆಗಿ 1 2 3 ಕಲ್ತ್ವಾ. ಈಗ ಸರಕುಗಳ ವ್ಯಾಪಾರ, ಸೇವೆಗಳ ವ್ಯಾಪಾರ, ವರ್ಗಾವಣೆ ಪಾವತಿ. ಸರಕುಗಳ ವ್ಯಾಪಾರದಲ್ಲಿ ಎರಡು ಪಾಯಿಂಟ್ ಬರುತ್ತೆ, ಸರಕುಗಳ ರಫ್ತು, ಸರಕುಗಳ ಆಮದು, ಸರಕುಗಳ ರಫ್ತು, ಸರಕುಗಳ ಆಮದು. ಅದೇ ರೀತಿ ಇಲ್ಲಿ ಸರಕು ಸೇವೆಗಳ ವ್ಯಾಪಾರದಲ್ಲಿ ಎರಡು ಪಾಯಿಂಟ್ ಬರುತ್ತೆ, ನಿವ್ವಳ ಉತ್ಪಾದನಾಂಗ ಆದಾಯ, ನಿವ್ವಳ ಉತ್ಪಾದನಾಂಗೇತರ ಆದಾಯ, ನಿವ್ವಳ ಉತ್ಪಾದನಾಂಗ ಆದಾಯ, ನಿವ್ವಳ ಉತ್ಪಾದನಾಂಗೇತರ ಆದಾಯ, ಎರಡು ಪಾಯಿಂಟ್ ಬರುತ್ತೆ. ಈ ಎರಡು ಪಾಯಿಂಟ್ಗಳಿಗೆ ಎರಡೆರಡು ಉದಾಹರಣೆ ಕೊಟ್ಟು ಬಿಡೋಣ. ಒಂದು ಉದಾಹರಣೆ, ಎರಡು ಉದಾಹರಣೆ. ನಿವ್ವಳ ಉತ್ಪಾದನಾಂಗ ಆದಾಯಕ್ಕೆ ಎರಡು ಉದಾಹರಣೆ. ನೌಕರರ ಪರಿಹಾರದಿಂದ ಬರುವ ನಿವ್ವಳ ಆದಾಯ, ನಿವ್ವಳ ಹೂಡಿಕೆ ಆದಾಯ. ಮುಗಿದೋಯ್ತು, ಇಲ್ಲಿ ಒಂದು ಸಿಕ್ತು. ನಿವ್ವಳ ಉತ್ಪಾದನಾಂಗೇತರ ಆದಾಯ ಅಂತ ಇದೆ, ಬ್ಯಾಂಕಿಂಗ್ ಆಗಿರ್ಬೋದು, ವಿಮೆ ಆಗಿರ್ಬೋದು, ಪ್ರವಾಸೋದ್ಯಮ, ಸಾಫ್ಟ್ವೇರ್, ನೌಕಾ ಸೇವೆಗಳು ಇತ್ಯಾದಿ. ಇಲ್ಲಿ ಮುಗೀತು. ವರ್ಗಾವಣೆ ಪಾವತಿ ಅಂತಂದ್ರೆ ನೋಡಿ, ಉಡುಗೊರೆ, ಇದಕ್ಕೊಂದು ಉದಾಹರಣೆ ಕೊಡ್ಬೇಕು. ಉಡುಗೊರೆ ಪಾವತಿಗಳು ಅನುದಾನಗಳನ್ನ ಒಳಗೊಂಡಿರುತ್ತದೆ. ಇಷ್ಟು ಬರೆದ್ರೆ 4 ಅಂಕ. ಎಷ್ಟು ಈಸಿ ಇದೆ ಇದು. ಚಾಲ್ತಿ ಖಾತೆ, ಸರಕುಗಳ ವ್ಯಾಪಾರ, ಸೇವೆಗಳ ವ್ಯಾಪಾರ, ವರ್ಗಾವಣೆ ಪಾವತಿ. ಇದರಲ್ಲಿ ಎರಡು ವಿಧಾನ, ಸರಕುಗಳ ರಫ್ತು, ಸರಕುಗಳ ಆಮದು. ಸೇವೆಗಳ ವ್ಯಾಪಾರದಲ್ಲಿ ನಿವ್ವಳ ಉತ್ಪಾದನಾಂಗ ಆದಾಯ, ನಿವ್ವಳ ಉತ್ಪಾದನಾಂಗೇತರ ಆದಾಯ. ಇದರಲ್ಲಿ ಒಂದೆರಡು ಉದಾಹರಣೆ, ಇಲ್ಲಿ ಒಂದು ಉದಾಹರಣೆ. ವರ್ಗಾವಣೆ ಪಾವತಿ ಅಂತಂದ್ರೆ ಉಡುಗೊರೆಗಳು, ಪಾವತಿಗಳು, ಅನುದಾನ ಒಳಗೊಂಡಿರ್ತವೆ. ಇಷ್ಟು ಬರ್ತಾರೆ 4 ಅಂಕ. ಮತ್ತೆ ಇನ್ನೊಂದು ಪ್ರಶ್ನೆಯನ್ನು ಚರ್ಚೆ ಮಾಡ್ತೀನಿ. ಬಂಡವಾಳ ಖಾತೆ ಪಟವನ್ನ ಬರೆಯಿರಿ. ಅದೇನಾದ್ರೂ ಕೇಳಿಲ್ಲ ಅಂದ್ರೆ ಇದನ್ನ ಕೇಳ್ತಾರೆ ಅಷ್ಟೇ. ಬಂಡವಾಳ ಖಾತೆ ಅಂತ ಬರೀರಿ. ಬಂಡವಾಳ ಖಾತೆಯಲ್ಲಿ 3 ಪಾಯಿಂಟ್ ಬರುತ್ತೆ. ಹೂಡಿಕೆಗಳು ಬರುತ್ತೆ, ಬಾಹ್ಯ ಸಾಲ, ಬಾಹ್ಯ ನೆರವು. ಆಯ್ತಾ? ಹೂಡಿಕೆಗಳಲ್ಲಿ 2 ಪಾಯಿಂಟ್ ಬರುತ್ತೆ, ನೇರ ಹೂಡಿಕೆ, ಇನ್ನೊಂದು ಪೋರ್ಟ್ಫೋಲಿಯೋ ಖಾತೆ ಹೂಡಿಕೆ, ಪೋರ್ಟ್ಫೋಲಿಯೋ ಹೂಡಿಕೆ. ನೇರ ಹೂಡಿಕೆಯಲ್ಲಿ ಒಂದು ಉದಾಹರಣೆ ಕೊಡಿ, FDI ಆಗಿರ್ಬೋದು, ಇಕ್ವಿಟಿ, ಬಂಡವಾಳ, ಪುನರ್ ಹೂಡಿಕೆ, ಗಳಿಕೆಗಳು ಮತ್ತು ಇತರೆ ನೇರ ಬಂಡವಾಳಗಳ ಹರಿವು. ಇದೇ ಇಕ್ವಿಟಿ ಶೇರ್ ಆಗಿರ್ಬೋದು, ಬಂಡವಾಳ ಆಗಿರ್ಬೋದು, ಪುನರ್ ಹೂಡಿಕೆ ಇದಾಯ್ತು. ಇನ್ನೊಂದು ನೋಡಿ, ಪೋರ್ಟ್ಫೋಲಿಯೋ ಖಾತೆ ಹೂಡಿಕೆ, ಇಲ್ಲಿ FII, ಸಾಗರೋತ್ತರ ನಿಧಿಗಳು, ಇಷ್ಟನ್ನ ಬರೀರಿ. ಬಾಹ್ಯ ಸಾಲ ಅಂತ ಒಂದು ಪಾಯಿಂಟ್ ಬರುತ್ತೆ. ಉದಾಹರಣೆಗೆ ಏನ್ ಮಾಡಿ, ಬಾಹ್ಯ ವಾಣಿಜ್ಯ ಸಾಲಗಳು, ಅಲ್ಪಾವಧಿ ಸಾಲ, ಮುಗಿದು ಇಲ್ಲಿ ಮುಗುದೇ ಹೋತ್ರಿ. ಇದು ಬಾಹ್ಯ ನೆರವು ಅಂತ ಇದೆ. ಸರ್ಕಾರದ ಅನುದಾನ, ಅಂತರ್ ಸರ್ಕಾರೀಯ, ಬಹುಪಕ್ಷೀಯ ಮತ್ತು ದ್ವಿಪಕ್ಷೀಯ ಸಾಲಗಳು.
ಸರ್ಕಾರದ ಅನುದಾನ, ಅಂತರ್ ಸರ್ಕಾರಿ, ಬಹುಪಕ್ಷಿ ಮತ್ತು ದ್ವಿಪಕ್ಷೀಯ ಸಾಲಗಳು. ಇಷ್ಟು ಬರೆದ್ರೆ 4 ಅಂಕ. ಬಂಡವಾಳ ಖಾತೆ ಹೂಡಿಕೆ ಬರುತ್ತೆ, ಬಾಹ್ಯ ಸಾಲ ಬರುತ್ತೆ, ಬಾಹ್ಯ ನೆರವು ಬರುತ್ತೆ. ಆಯ್ತಾ? ಇಲ್ಲಿ ಹೂಡಿಕೆಗಳಲ್ಲಿ ನೇರ ಹೂಡಿಕೆ, ಪೋರ್ಟ್ಫೋಲಿಯೋ ಖಾತೆ ಹೂಡಿಕೆ. ಇದರಲ್ಲಿ ಒಂದು ಉದಾಹರಣೆ ಕೊಡಿ, ಇದಕ್ಕೊಂದು ಉದಾಹರಣೆ ಕೊಡಿ. ಪೋರ್ಟ್ಫೋಲಿಯೋ ಖಾತೆ ಹೂಡಿಕೆಗೆ ಏನು ಉದಾಹರಣೆ? ಉದಾಹರಣೆ FII, FII ಸಾಗರೋತ್ತರ ನಿಧಿಗಳು. ಬಾಹ್ಯ ಸಾಲಕ್ಕೆ ಬಾಹ್ಯ ವಾಣಿಜ್ಯ ಸಾಲ, ಅಲ್ಪಾವಧಿ ಸಾಲ. ಸರ್ಕಾರಿ ಅನುದಾನ, ಅಂತರ್ಪಕ್ಷೀಯ, ಅಂತರ್ ಸರ್ಕಾರಿ, ಬಹುಪಕ್ಷೀಯ ಮತ್ತು ದ್ವಿಪಕ್ಷೀಯ ಸಾಲಗಳು. ಇಷ್ಟು ಬರೆದ್ರೆ 4 ಅಂಕ. ಸಿಂಪಲ್ ಆಗಿ ಹೇಳ್ಕೊಟ್ಟಿದ್ದೀನಿ. ಈ ಒಂದು PDF ಅನ್ನ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಕಮೆಂಟ್ ಅಲ್ಲಿ ಕೊಟ್ಟಿದ್ದೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. Thank you.